ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಶ್ರೀ ಬಾಬಾರವರ ಕೀರ್ತಿಯು 1914ರ ಕಾಲದಿ ಎಲ್ಲ ದಿಕ್ಕುಗಳಲ್ಲಿಯೂ ವ್ಯಾಪಿಸಿ ಉದಯ ಸೂರ್ಯನ ಶೋಭೆಯಂತೆ ದಿನ ದಿನಕ್ಕೂ ಪ್ರವರ್ಧಮಾನಕ್ಕೆ ಬರ್ತಾ ಇರುವಂತಹ ಸಮಯ ಅದು. ಅನೇಕ ಅನೇಕ ಭಕ್ತರು ಶಿರಡಿಗೆ ಬಂದು ಹೋಗ್ತಾ ಇದ್ರು. ಆದರೆ ಶ್ರೀ ಸಾಯಿ ಶಿರಡಿಗೆ ಬಂದ ಮೊದಲ ದಿನಗಳಲ್ಲಿಯೇ ಇಲ್ಲಿ ದೊಡ್ಡ ಭವನಗಳಾಗ್ತವೆ, ದೊಡ್ಡ ದೊಡ್ಡವರು ಬರ್ತಾರೆ, ವೈಭವದ ಮೆರವಣಿಗೆ ನಡೀತವೆ, ಕುದುರೆ ರಥಗಳು ಬರ್ತವೆ. ಹಾಗೆ ಇಲ್ಲಿ ಯಾವಾಗಲೂ ಹಾಗೆ ಇಲ್ಲಿ ಇರುವೆಗಳ ರೀತಿ ಜನ ಸೇರ್ತಾನೆ ಇರ್ತಾರೆ ದಿನನಿತ್ಯ ಅಂತ ಹೇಳಿ ಬಾಬಾರವರು ಹೇಳಿದರು ಸ್ನೇಹಿತರೆ. ಹುಚ್ಚ ಫಕೀರನ ಆಲೋಚನೆಗೆ ಎಲ್ಲರೂ ನಗ್ತಾರೆ. 1914ರ ಸುಮಾರಿಗೆ ಅವೆಲ್ಲವೂ ನಿಜವಾಗ್ತಾ ಹೋಗ್ತವೆ. ಒಂದು ದಿನ ಜೋಗ್ ಹೆಂಡತಿಗೆ ಊರ ಹೊರಗೆ ಬೇವಿನ ಮರದ ಪಕ್ಕದಲ್ಲಿದ್ದ ಸ್ಥಳವನ್ನು ತೋರಿಸಿ ಹೇಳ್ತಾನೆ, ಇದು ನನ್ನ ಸ್ಥಳವು, ಇಲ್ಲೊಂದು ಭವನವೇಳುತ್ತೆ, ನಾವು ಇಲ್ಲಿಯೇ ಇರ್ತೀವಿ ಅಂತ ಹೇಳಿರ್ತೀವಿ, ದೊಡ್ಡವರು ನಮ್ಮನ್ನ ಅಲ್ಲಿ ಆದರಿಸಿ ಶ್ರದ್ಧೆ ವಹಿಸಿ ಸೇವೆಗಳನ್ನ ಮಾಡ್ತಾರೆ ಅಂತ ಹೇಳಿ. ಆಗ ಆಕೆಗೆ ಆ ಮಾತುಗಳು ಅರ್ಥವಾಗೋದೇ ಇಲ್ಲ. ಬಾಬಾ ಆಗಾಗ ಉಬ್ಬಸದಿಂದ ಬಾಧೆ ಪಡ್ತಾ ಇರ್ತಾರೆ. ನೀವಿಲ್ಲಿ ಒಂದು ಪ್ರಶ್ನೆ ಕೇಳ್ಬೋದು, ಬಾಬಾರವರೇ ದೇವರಾದ್ಮೇಲೆ ಯಾಕೆ ಅವರು ಈ ರೀತಿಯ ಬಾಧೆಗಳನ್ನ ಪಡ್ತಿದ್ರು ಅಂದ್ರೆ, ಸ್ನೇಹಿತರೆ, ಭಕ್ತರ ವ್ಯಾಧಿಗಳನ್ನ ತಗ್ಗಿಸುವ ಸಮರ್ಥರಾದ ಅವರು ಯಾಕೆ ಬಾಧೆ ಪಡ್ತಾ ಇದ್ರು ಅನ್ನೋ ಮಾತು ವಿಚಿತ್ರವೇ ಹೌದು. ಆದ್ರೆ ಬಾಬಾರವರನ್ನ ನಂಬಿ ನಡೆಯುತ್ತಿದ್ದ ಭಕ್ತರು ಅಂದ್ರೆ ನಾವೆಲ್ಲರೂ ನಮ್ಮ ಕರ್ಮಕ್ಕನುಸಾರವಾಗಿ ಒಂದು ಶಿಕ್ಷೆಯನ್ನ ಅನುಭವಿಸ್ಲೇಬೇಕಾಗಿರುತ್ತೆ, ಒಂದು ರೋಗವನ್ನ ಅನುಭವಿಸ್ಲೇಬೇಕಾಗಿರುತ್ತೆ. ಆದ್ರೆ ನಮ್ಮಿಂದ ಆಗಲ್ಲ ತಂದೆ ಅಂತ ಹೇಳಿ ನಾವು ಬಾಬಾನಲ್ಲಿ ನಂಬಿಕೆ ವಿಶ್ವಾಸ ಬಿಟ್ಟು ಅವರ ಪಾದಗಳಿಗೆ ಸಮರ್ಪಣೆ ಮಾಡಿದಾಗ ನಮ್ಮ ಕರ್ಮವನ್ನ ಅವ್ರು ಭೋಗಿಸ್ತಾರೆ ಸ್ನೇಹಿತರೆ. ಇದೇ ರೀತಿಯ ಭರವಸೆಗಳನ್ನ ಬಾಬಾರವರು ಕೊಟ್ಟಿದ್ದು, ಅದೇ ರೀತಿಯ ಬಾಬಾರವರು ಅಂತ್ಯವಾಗಿದ್ದು ಕೂಡ ಹೌದು. ಅಂದ್ರೆ ನಾವು ಅನುಭವಿಸಿ ತೀರಿಸಬೇಕಾದಂತಹ ಕರ್ಮವನ್ನ ಅವರು ಸ್ವೀಕರಿಸಿ ಅನುಭವಿಸ್ತಾ ಇದ್ರು. ನಮ್ಮಿಂದ ಅನುಭವಿಸಕ್ಕೆ ಆಗಲ್ಲ ಅಂತ ಹೇಳಿ ನಾವು ಹೋಗಿ ಗುರುವಿನ ಪಾದಗಳಿಗೆ ಅದನ್ನು ಇಟ್ಟು ಶರಣಾದಾಗ, ಅವರಲ್ಲಿ ಸಮರ್ಪಣೆಯನ್ನು ಹೊಂದಿದಾಗ ಬಾಬಾರವರು ಅದನ್ನು ಸ್ವೀಕರಿಸ್ತಿದ್ರು. ಹೀಗೆ ತನ್ನ ಭಕ್ತರ ಮೇಲೆ ಅವರಿಗೆ ಅತೀವ ಪ್ರೀತಿ ಕಾಳಜಿ ಇದ್ದೇ ಇರ್ತಿತ್ತು ಸ್ನೇಹಿತರೆ. ಅಂದ್ರೆ ಹಿಂದೆನೂ ಕೂಡ ಒಂದು ಬಲವಾದ ಉದ್ದೇಶವೇ ಇತ್ತು. ಅಂದ್ರೆ ನಾನು ಯಾವಾಗ್ಲೂ ವಿಡಿಯೋಗಳಲ್ಲಿ ಹೇಳ್ತೀನಿ, ಬಾಬಾರವರ ಉಪದೇಶಗಳು ಬಹಳ ಸರಳವಾಗಿರ್ತಿದ್ವು. ಅಂದ್ರೆ ಸಂಸ್ಕೃತ, ವೇದ, ಮಂತ್ರ ಪಾರಾಯಣಗಳ ಮೂಲಕ ನಮ್ಮನ್ನ ನಾವು ಬದಲಾಯಿಸ್ಕೊಳ್ಬೋದು. ಸ್ವಲ್ಪ ಕ್ಲಿಷ್ಟ ಆಗತ್ತೆ ಆ ದಾರಿ, ಯಾಕಂದ್ರೆ ಆ ಅಭ್ಯಾಸ ನಮಗೆ ಕಷ್ಟ ಅನ್ಸುತ್ತೆ, ಆ ಪೂಜಾ ವಿಧಾನ ಕೂಡ ನಮಗೆ ಕಷ್ಟ ಅನ್ಸುತ್ತೆ. ಬಾಬಾರವರ ಸರಳ ವಿಧಾನಗಳು ಯಾವ ರೀತಿ ಇದ್ವು ಅಂದ್ರೆ, ತನ್ನ ಭಕ್ತರು ತನ್ನಿಂದ ಅನುಭವಿಸ್ಲಿಕ್ಕೆ ಆಗೋಲ್ಲ ಬಾಬಾ ಅಂತ ಹೇಳಿ ತಮ್ಮ ಪಾದಗಳಿಗೆ ಅರ್ಪಣೆ ಮಾಡಿರೋ ಸಂಕಷ್ಟಗಳನ್ನ ಅವ್ರ ಎದುರಿಗೆ ಅವ್ರು ಅನುಭವಿಸ್ತಾ ಇರೋದನ್ನ ಎಷ್ಟೋ ಜನ ಅಲ್ಲಿ ಸಾಕ್ಷಿ ಸಮೇತವಾಗಿ ನೋಡ್ತಾ ಇದ್ರು. ಆಗ ಅವ್ರ ಮನಸ್ಸಲ್ಲಿ ಏನ್ ಅನಿಸ್ತಿತ್ತು ಗೊತ್ತಾ? ಛೇ, ನಾನ್ ಮಾಡಿರೋ ತಪ್ಪಿಗೆ ಬಾಬಾರವರು ಶಿಕ್ಷೆ ಅನುಭವಿಸ್ತಾ ಇದಾರಲ್ಲ, ನಾನು ಯಾವ ರೀತಿ ತಪ್ಪುಗಳನ್ನ ಮಾಡಬಾರ್ದು, ನನ್ನ ಕುಟುಂಬವನ್ನು ಕೂಡ ತಪ್ಪುಗಳನ್ನ ಮಾಡೋದ್ರಿಂದ
ತಪ್ಪಿಸಬೇಕು,
ತಪ್ಪುಗಳನ್ನ ಮಾಡೋದ್ರಿಂದ ನಾನು ರಕ್ಷಿಸಬೇಕು, ಹಾಗೆ ಒಳ್ಳೇದನ್ನೇ ಬಯಸ್ಬೇಕು, ಒಳ್ಳೇದನ್ನೇ ಮಾಡಬೇಕು, ಒಳ್ಳೆ ದಾರಿಗೆ ಆಯ್ಕೆಯನ್ನ ಮಾಡ್ಕೊಳ್ಬೇಕು. ಆಗ ನಾವು ಕೆಟ್ಟ ಕರ್ಮಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದರಿಂದ ನಮ್ಮಿಂದ ಯಾರಿಗೂ ಕೂಡ ತೊಂದರೆ ಆಗೋದಿಲ್ಲ.
ಅದನ್ನ ಅನುಭವಿಸಕ್ಕಾಗದೆ ನಾವು ಭಗವಂತನ ಪಾದಗಳಿಗೆ ನಮ್ಮ ಕಷ್ಟಗಳನ್ನ ಇಟ್ಟು ಶರಣಾಗೋದು ತಪ್ಪುತ್ತೆ ಅಂತ ಹೇಳಿ ಈ ರೀತಿಯಾಗಿ ಕೂಡ ಸರಳವಾದ ಮಾರ್ಗದರ್ಶನದ ಮೂಲಕ ಬಾಬಾರವರು ಕಾಯಿಲೆಗಳನ್ನಾಗ್ಲಿ ಸಮಸ್ಯೆಗಳನ್ನಾಗ್ಲಿ ತಮ್ಮ ಮೇಲೆ ತಗೊಂಡು ಈ ರೀತಿ ಉಪದೇಶಗಳನ್ನ ಕೂಡ ಪಾಠವನ್ನ ಕೂಡ ಕಲಿಸ್ತಿದ್ರು ಸ್ನೇಹಿತರೆ. ನಿಮ್ಗೆ ಅರ್ಥ ಆಗಿರ್ಬೇಕಲ್ಲ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ನಾವು ಇವಾಗ ಯಾರಿಗೋ ಮೋಸ ಮಾಡಿದೀವಿ, ವಂಚನೆ ಮಾಡಿದೀವಿ, ಕೆಟ್ಟದನ್ನ ಬಯಸಿದೀವಿ, ಕೆಟ್ಟದನ್ನ ಮಾಡಿದೀವಿ, ನಮ್ಮಿಂದ ತಪ್ಪುಗಳಾಗ್ಬಿಟ್ಟಿದಾವೆ. ಆ ತಪ್ಪುಗಳಿಗೆಲ್ಲ ಒಂದು ಕರ್ಮ ಅಂದ್ರೆ ಸಂಚಿತ ಕರ್ಮಕ್ಕೆ ಅದು ಹೋಗಿ ಕೂತ್ಕೊಂಡಿರ್ತವೆ. ಅಂದ್ರೆ ನಾವು ಇದರ ಫಲವನ್ನ ಆಗ್ಲೇ ಬ್ಯಾಂಕಲ್ಲಿ ಠೇವಣಿ ಇಟ್ಟ ಹಾಗೆ ಸ್ನೇಹಿತರೆ. ಅಂದ್ರೆ ನಾವು ನಮ್ಮ ಮುಂದಿನ ಭವಿಷ್ಯಕ್ಕೆ ಈ ರೀತಿಯಾಗಿ ಪುಣ್ಯವನ್ನ ಸಂಗ್ರಹಣೆ ಮಾಡಿಟ್ಬಿಟ್ಟಿದೀವಿ. ಅಂದ್ರೆ ಮೋಸದಿಂದ ಹಣ ಸಂಗ್ರಹಣೆ ಮಾಡಿದೀವೋ, ಒಟ್ಟು ಒಳ್ಳೆ ರೀತಿಯಿಂದ ಸಂಗ್ರಹಣೆ ಮಾಡಿದೀವೋ, ಅದು ಹೋಗಿ ಸಂಚಿತ ಕರ್ಮ ಅನ್ನೋ ಹೆಸರಲ್ಲಿ ಇರುತ್ತೆ ಸ್ನೇಹಿತರೆ. ಅಂದ್ರೆ ನಾವು ಈ ಪ್ರಾರಬ್ಧ ಕರ್ಮವನ್ನ ಅಂದ್ರೆ ಈ ವರ್ತಮಾನವನ್ನ ಏನ್ ಅನುಭವಿಸ್ತಾ ಇದೀವಲ್ಲ, ಸ್ವಲ್ಪ ಸ್ವಲ್ಪ ಫಲ ಏನ್ ಸಿಗುತ್ತಲ್ಲ ಅದನ್ನೇ ನಾವು ಅನುಭವಿಸ್ತಾ ಇರೋದು. ಅಂದ್ರೆ ನಾವೀಗಾಗ್ಲೇ ಠೇವಣಿ ಇಟ್ಟು ಬಂದ್ಬಿಟ್ಟಿದೀವಿ. ಈ ಜೀವನದಲ್ಲಿ ನಾವು ಕಷ್ಟಗಳನ್ನ ಅನುಭವಿಸ್ತಾ ಇದೀವಿ ಅಂದ್ರೆ ಅದರಲ್ಲಿ ನಾವು ಮಾಡಿದ ತಪ್ಪುಗಳಿಗೆ ಸರದಿ ಪ್ರಕಾರ ಕಷ್ಟಗಳು ಬಂದಾಗ ಕಷ್ಟಗಳನ್ನ ಅನುಭವಿಸ್ತೀವಿ. ಹಾಗೆ ನಾವು ಮಾಡಿಟ್ಟಿರೋ ಸಂಚಿತ ಪಾಪದಲ್ಲಿ ನಾವು ಮಾಡಿರೋದೇನಾದ್ರೂ ಪುಣ್ಯದ ಕೆಲಸ ಇದ್ದಾಗ ನಮ್ಗೆ ಸುಖ ಸಂತೋಷಗಳು ಕೂಡ ಸಿಗ್ತವೆ. ಹಾಗಾಗಿ ಮನುಷ್ಯನ ಬದುಕು ಕಷ್ಟ ಸುಖ ದುಃಖಗಳ ಏರಿಳಿತ ಆಗಿದೆ ಸ್ನೇಹಿತರೆ. ಯಾವ ಸಮಯದಲ್ಲಿ ಸುಖಗಳಿರ್ತವೋ ಯಾವ ಸಮಯದಲ್ಲಿ ದುಃಖ ಬರುತ್ತೋ ಅದು ನಮ್ಮ ನಿರೀಕ್ಷೆಗೆ ಮೀರಿದ್ದು. ಯಾಕಂದ್ರೆ ನಾವು ಏನು ಕರ್ಮಗಳನ್ನ ಮಾಡ್ತೀವೋ ಅದರ ಫಲದ ಆಧಾರದ ಮೇಲೆ ನಮಗೆ ಸುಖ ಸಂತೋಷ ನೆಮ್ಮದಿ ದುಃಖ ಕಷ್ಟ ಸಮಸ್ಯೆಗಳು ಎದುರಾಗೋದು. ಇದನ್ನ ಬಾಬಾರವರು ಸಂಕ್ಷಿಪ್ತವಾಗಿ ಈ ರೀತಿಯಾಗಿ ಹೇಳಿದ್ರು. ಈ ರೀತಿಯಾಗಿ ತನ್ನ ಭಕ್ತರು ಕಷ್ಟ ದುಃಖ ಸಮಸ್ಯೆಗಳನ್ನ ದೇಹದ ಬಾಧೆಗಳನ್ನ ಅನುಭವಿಸ್ತಾ ಇರ್ಬೇಕಾದ್ರೆ ಆ ನೋವುಗಳನ್ನೆಲ್ಲ ತಾವು ತಗೊಂಡು ನರಳಾಡ್ತಿದ್ರು. ಇದು ಅವರ ಸುತ್ತಮುತ್ತ ಇರೋ ಎಲ್ಲರಿಗೂ ಗೊತ್ತಾಗ್ತಿತ್ತು. ನಿನ್ನೆ ಬಾಬಾರವರ ಬಳಿ ಒಬ್ಬ ಕಷ್ಟ ಸಮಸ್ಯೆ ದೇಹದ ಬಾಧೆ ಅಂತ ಹೇಳಿ ಹೊತ್ತು ಬಂದಿದ್ದ, ಶರಣಾಗಿದ್ದ. ಇವತ್ತು ನೋಡು ಆಗ್ಲೇ ಬಾಬಾರವರು ಅವನ ಕಷ್ಟ ಸಮಸ್ಯೆ ಬಾಧೆಗಳನ್ನೆಲ್ಲ ತಗೊಂಡು ನರಳಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತಾಗ್ತಿತ್ತು. ಬಾಬಾರವರನ್ನ ಅವ್ರು ಕೇಳ್ತಾ ಇದ್ರು, ನೀವೇ ಸರ್ವಜ್ಞ, ನೀವೇ ಈ ಸೃಷ್ಟಿ, ಎಲ್ಲವೂ ನೀವೇ ಆದಾಗ ಆ ಭಕ್ತರ ಕಿಂಚಿತ್ತು ಪಾಪಗಳನ್ನ ನೀವೇಕೆ ಅನುಭವಿಸ್ತಾ ಇದ್ರಿ, ಅವುಗಳನ್ನೆಲ್ಲ ನೀವು ಒಂದೇ ಕ್ಷಣಕ್ಕೆ ಕಳಿಬಹುದಲ್ಲ ಅಂತ ಹೇಳ್ತಿದ್ರು. ಆದ್ರೆ ಬಾಬಾರವರು ಅವಾಗ ಏನ್ ಹೇಳ್ತಿದ್ರು ಅಂದ್ರೆ, ನಾನು ಆ ಕಷ್ಟ ದುಃಖ ಸಮಸ್ಯೆಗಳನ್ನು ಆ ಕ್ಷಣಕ್ಕೆ ಕಳಿಬಹುದು, ಇಲ್ಲ ಅಂತಲ್ಲ, ನನಗೆ ಆ ಶಕ್ತಿ ಇದೆ. ಆದ್ರೆ ನಿನಗೆ ಅದರ ಅರಿವಾಗ್ಬೇಕಲ್ಲ, ಇಲ್ಲ ಅಂದ್ರೆ ನೀನು ತಪ್ಪುಗಳ ಮೇಲೆ ತಪ್ಪುಗಳನ್ನ ಮಾಡ್ತಾನೆ ಹೋಗ್ತೀಯ, ದುಷ್ಟ ಕಾರ್ಯಗಳ ಮೇಲೆ ದುಷ್ಟ ಕಾರ್ಯಗಳನ್ನ ಮಾಡ್ತಾನೆ ಹೋಗ್ತೀಯ ಅಲ್ವಾ? ಅದೇ ನೀನು ಈ ದುಷ್ಟ ಕಾರ್ಯಗಳಿಂದ ಸಿಗುವ ಫಲ ಇದು ಅಂತ ಹೇಳಿ ಗೊತ್ತಾದಾಗ ನೀನು ಅಂತಹ ದುಷ್ಟ ಕಾರ್ಯಗಳನ್ನ ಮಾಡುವಲ್ಲಿ ಹಿಂದೆ ಸರಿತೀಯ, ಆ ದುಷ್ಟ ಕಾರ್ಯಗಳಿಂದ ಹಿಂದೆ ಸರಿತೀಯ. ಅಲ್ಲಿಗೆ ನೀನು ಒಳ್ಳೆಯ ಕರ್ಮ ಮಾಡಲಿಕ್ಕೆ ನಾನು ಈ ರೀತಿಯಾಗಿ ಪ್ರೇರಣೆ ಆಗ್ತಾ ಇದ್ದೀನಿ ಗುರುವಾಗಿ ಅಂತ ಹೇಳಿ ಬಾಬಾರವರು ಹೇಳಿದ್ದುಂಟು ಸ್ನೇಹಿತರೆ. ಭಿಕ್ಷೆ ಹೀಗೆ ಬಾಬಾರವರು ಯಾರದ್ದಾದ್ರೂ ಸಮಸ್ಯೆಯನ್ನ ತಮ್ಮ ಮೇಲೆ ತಗೊಂಡಾಗ ನರಳಾಡ್ತಾ ಇದ್ರು. ಅಂತಹ ಸಂದರ್ಭದಲ್ಲೂ ಕೂಡ ಅವರವರು 5 ಮನೆಗಳಿಗೆ ಭಿಕ್ಷೆಗೆ ಹೋಗೇ ಹೋಗ್ತಿದ್ರು ಸ್ನೇಹಿತರೆ. ಯಾಕಂದ್ರೆ ಅವರನ್ನ ನಂಬಿ ಕೆಲವು ಪ್ರಾಣಿ ಪಕ್ಷಿಗಳು ಇದ್ವು, ಅವು ದಿನನಿತ್ಯ ಬಾಬಾನಿಂದ ಏನಾದ್ರೂ ಆಹಾರ ಸಿಗುತ್ತೆ ಅಂತ ಹೇಳಿ ಕಾಯ್ತಾ ಇದ್ವು. ಹಾಗಾಗಿ ಅಲ್ಲಿ ಬಾಬಾರವರು ಇನ್ನೊಂದು ರೀತಿಯ ಉಪದೇಶವನ್ನ ಮಾಡಿದ್ರು. ತನ್ನನ್ನ ನಂಬಿ ಅನೇಕ ಜೀವಿಗಳಿರ್ತವೆ. ಅಂದ್ರೆ ಮನೆಯಲ್ಲಿ ದುಡಿಯುವ ಯಜಮಾನನಿಗೆ ಏನಾದ್ರೂ ಸಮಸ್ಯೆ ಬಂದ್ರೆ ಅವನನ್ನ ಅನುಸರಿಸುವ ಪತ್ನಿ ಮಕ್ಕಳಿಗೆ ಯಾವ ರೀತಿ ಸಮಸ್ಯೆ ಆಗತ್ತಲ್ಲ ಆ ರೀತಿ ಸಮಸ್ಯೆ ಆಗ್ಬಾರ್ದು ಅನ್ನೋ ಕರ್ತವ್ಯವನ್ನ ಈ ರೀತಿಯಾಗಿ ಉಪದೇಶಿಸಿದ್ರು ಸ್ನೇಹಿತರೆ. ಅಂದ್ರೆ ಬಾಬಾರವರ ಉಪದೇಶಗಳು ಮನುಷ್ಯನಿಗೆ ಕ್ಲಿಷ್ಟ ರೀತಿಯಲ್ಲಿ, ಅಂದ್ರೆ ಅರ್ಥ ಆಗದೆ ಇರೋ ರೀತಿಯಲ್ಲಿ ಇರ್ತಿರ್ಲಿಲ್ಲ. ಸರಳವಾಗಿ ಒಳ್ಳೆಯ ಕೆಲಸಗಳನ್ನ ಮಾಡು, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡು ಎಲ್ಲರಿಗೂ ಒಳ್ಳೆಯದನ್ನು ಬಯಸಿದ್ರೆ ನಿನಗೆ ಏನೇನು ಬೇಕೋ ಅದೆಲ್ಲ ಇಲ್ಲಿ ಸಿಗ್ತಾ ಹೋಗುತ್ತೆ. ಹಾಗೆ ನಿನ್ನ ಇಚ್ಛೆಗಳು ನೀನು ಕೇಳಿದ ತಕ್ಷಣವೇ ಪೂರ್ಣಗೊಳ್ತವೆ ಅಂತ ಹೇಳಿ ಹೇಳುವ ಒಂದು ಸರಳ ಉಪದೇಶ ಈ ರೀತಿಯಾಗಿರ್ತಿತ್ತು ಸ್ನೇಹಿತರೆ. ಹಾಗಾಗಿ ಬಾಬಾರವರನ್ನ ನಂಬಿ ನಾವು ನಡೀತಿದ್ದೀವಿ, ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಅವರಾಗಿದ್ದಾರೆ ಅಂತ ಹೇಳಿ ನಾವು ಭರವಸೆ ಇಟ್ಟು ಸಮರ್ಪಣೆಯನ್ನು ಅವರ ಪಾದಗಳಲ್ಲಿ ಹೊಂದಿದ್ದೀವಿ ಅಂದರೆ ಅದಕ್ಕೆ ತಕ್ಕ ಹಾಗೆ ನಾವು ಒಳ್ಳೆಯ ಮಾರ್ಗಗಳನ್ನು, ಒಳ್ಳೆಯ ಮನಸ್ಥಿತಿಯನ್ನು, ಹಾಗೆ ಒಳ್ಳೆಯ ಕರ್ಮಗಳನ್ನು ಅನುಸರಿಸಿ ನಡೀಲಿಕ್ಕೆ ಶುರು ಮಾಡಬೇಕು. ಅದು ಬಿಟ್ಟು ಕಷ್ಟ ಬಂದಾಗ ಗುರುವಿನಲ್ಲಿ ಶರಣಾಗಿ ಕಷ್ಟವನ್ನು ಪರಿಹಾರ ಮಾಡ್ಕೊಂಡ್ಮೇಲೆ ಮತ್ತೆ ಅದೇ ತಪ್ಪುಗಳನ್ನು ಮಾಡಿದಾಗ ಗುರು ನಮ್ಮ ಕಷ್ಟಗಳನ್ನು, ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಎಲ್ಲವನ್ನ ತಮ್ಮ ಮೇಲೆ ತಗೊಂಡು ದಹಿಸಿ ಒಳ್ಳೆಯ ಜೀವನವನ್ನು ಕೊಟ್ಟಿರ್ತಾರೆ. ಆ ಒಳ್ಳೆಯ ಜೀವನವನ್ನು ಕೊಟ್ಟಿರ್ತಾರೆ. ಅದನ್ನು ನಾವು ದುರುಪಯೋಗ ಪಡಿಸಿದ್ರೆ, ಗುರುವಿನ ಸಿಟ್ಟಿಗೆ ಕಾರಣವಾದರೆ ನಮ್ಮ ಜೀವನ ಖಂಡಿತವಾಗಿ ಅಧೋ ಪತನವನ್ನು ಹೊಂದೋದಂತೂ ಸತ್ಯದ ಮಾತು ಸ್ನೇಹಿತರೆ. ಅಂದ್ರೆ ನಾವೀಗ ಗುರುವಿನಲ್ಲಿ ಶರಣಾಗಿದ್ವಿ ಅಂದ್ರೆ ಹಿಂದೆ ನಾವು ಏನೋ ನಮಗೆ ತಿಳಿದೋ ತಿಳಿಯದೇನೋ ಎಷ್ಟೋ ರೀತಿಯ ತಪ್ಪುಗಳನ್ನು ಮಾಡಿರ್ತೀವಿ. ಮನುಷ್ಯ ಅಂದಮೇಲೆ ಆಸೆಗಳಿಗೆ ಬಲಿ ಬಿದ್ದು, ಮನಸ್ಸಿನ ಚಂಚಲತೆಗೆ ಬಲಿ ಬಿದ್ದು ಅನೇಕ ರೀತಿಯ ತಪ್ಪುಗಳು ನಮ್ಮಿಂದ ಆಗಿರ್ತವೆ. ಹಾಗಂತ ನಾವು ಗುರುವಿನ ಪಾದಗಳಿಗೆ ಶರಣಾದ್ಮೇಲೆ ಅದೇ ತಪ್ಪುಗಳನ್ನ ಮುಂದುವರಿಸಬಾರ್ದು. ಯಾಕಂದ್ರೆ ಗುರುವಿನ ಪಾದಗಳಿಗೆ ಬಿದ್ದು ನಾವು ನಮ್ಮನ್ನ ಸಮರ್ಪಣೆ ಮಾಡಿಕೊಂಡ ಕ್ಷಣನೇ ಅವರು ನಮ್ಮ ಪ್ರಾರಬ್ಧ ಪಾಪವನ್ನೆಲ್ಲ ನಶಿಸುವ ಕೆಲಸ ಮಾಡಿರ್ತಾರೆ, ನಮಗೆ ಪುಣ್ಯವನ್ನ ಪ್ರದಾನ ಮಾಡಿರ್ತಾರೆ. ಇಂತಹ ಸಂದರ್ಭದಲ್ಲಿ ನಾವು ಅದನ್ನು ಉಳಿಸ್ಕೊಳ್ಳಿಲ್ಲ ಅಂದಾಗ ಆ ಗುರುವಿನ ಕೋಪಕ್ಕೆ ನಾವು ಗುರಿಯಾಗಬೇಕಾಗತ್ತೆ. ಆಗ ನಮ್ಮ ಜೀವನದಲ್ಲಿ ನಾವು ಅಧೋಪತನವನ್ನ ಹೊಂದಬೇಕಾಗತ್ತೆ. ಏನು ಮುಟ್ಟಿದ್ರೂ ನಮಗೆ ಒಳ್ಳೇದಾಗೋದೇ ಇಲ್ಲ. ಅಂದ್ರೆ ಇಲ್ಲಿ ನಾನು ಏನು ಹೇಳ್ತಾ ಇರೋದು ಅಂದ್ರೆ, ಗುರುವಿನ ಪಾದಗಳಲ್ಲಿ ನಾವು ಯಾವ ರೀತಿ ಶರಣಾಗ್ತೀವೋ ಅದಕ್ಕೆ ತಕ್ಕ ಫಲಗಳೇ ನಮಗೆ ಸಿಗ್ತವೆ. ಬಾಬಾ, ಇನ್ನೆಂದಿಗೂ ನಾನು ಹಿಂದೆ ಮಾಡಿದ ತಪ್ಪುಗಳನ್ನ ಮಾಡಲ್ಲ, ಒಮ್ಮೆ ನನ್ನ ಕ್ಷಮಿಸಿ ನನ್ನ ಜೀವನವನ್ನು ಸರಿ ಮಾಡು ಅಂತೇಳಿ ನಾವು ತಲೆಬಾಗಿರ್ತೀವಿ ಅಂದಾಗ ಅವರು ಸರಿ ಮಾಡಿರ್ತಾರೆ. ಬಾಬಾ, ನಾನು ಕ್ಯಾನ್ಸರ್ ಕಾಯಿಲೆಯಿಂದ ನರಳಾಡ್ತಾ ಇದ್ದೀನಿ ಬಾಬಾ, ಕೊನೆಯ ಸ್ಟೇಜಲ್ಲಿದ್ದೀನಿ, ಆದರೂ ನಿನ್ನಲ್ಲಿ ಶರಣಾಗಿದ್ದೀನಿ, ಸಮರ್ಪಣೆಯನ್ನು ಮಾಡ್ಕೊಂಡಿದ್ದೀನಿ, ನನ್ನ ಕಾಯಿಲೆಯನ್ನು ದೂರ ಮಾಡಿ ನನಗೆ ಬದುಕಲಿಕ್ಕೆ ಇನ್ನೊಂದು ಸ್ವಲ್ಪ ಅವಕಾಶ ಕೊಡು ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ಕೊಂಡಾಗ ಖಂಡಿತ ಆ ಪ್ರಾರ್ಥನೆಯನ್ನು ಸ್ವೀಕರಿಸ್ತಾರೆ, ನಮಗೆ ಬದುಕಲಿಕ್ಕೆ ಅವಕಾಶವನ್ನು ಕೊಡ್ತಾರೆ. ಹಾಗಂತ ನಾವು ಮತ್ತೆ ಬದುಕಿ ಚೆನ್ನಾಗಿ ಚೇತರಿಸ್ಕೊಂಡ ಮೇಲೆ ಮತ್ತೆ ತಪ್ಪುಗಳನ್ನು ಮಾಡಿದಾಗ ನಮ್ಗೆ ಯಾವ ರೀತಿ ಶಿಕ್ಷೆ ಸಿಗುತ್ತೆ ಅಂತೇಳಿ ನಾವೇ ಯೋಚನೆ ಮಾಡಬೇಕು ಅಲ್ವಾ ಸ್ನೇಹಿತರೆ? ಅಂದ್ರೆ ನಾವು ಒಬ್ರಿಗೆ ಮಾತು ಕೊಟ್ಟಿರ್ತೀವಿ, ಮಾತಿಗೆ ತಪ್ಪಿದಾಗ ಅದಕ್ಕೆ ಒಂದು ಶಿಕ್ಷೆ ಅಂತ ಸಿಕ್ಕೇ ಸಿಗುತ್ತೆ. ನಾವು ಅನ್ಕೊಳ್ಬೋದು, ಅಯ್ಯೋ ಮಾತಿಗೀತೆಲ್ಲ ಏನಿಲ್ಲ ಬಿಡು, ಈಗ ಕೊಟ್ಟಿದ್ದೀವಿ ಮರ್ತೋಗುತ್ತೆ ಅಂತ. ಇಲ್ಲ, ಈ ಸೃಷ್ಟಿ, ಈ ಬ್ರಹ್ಮಾಂಡ ನಮಗೆ ಗೊತ್ತಿಲ್ಲದೆ ಇರೋ ಅಗೋಚರ ಶಕ್ತಿಗಳಿರ್ಬೋದು, ಸಕಾರಾತ್ಮಕ ಶಕ್ತಿಗಳಿರ್ಬೋದು, ನಮ್ಮನ್ನ ಹಿಂಬಾಲಿಸ್ತಿರ್ತವೆ, ನಮ್ಮನ್ನ ಆವರಿಸಿರ್ತವೆ, ನಮ್ಮ ಸುತ್ತಮುತ್ತ ಇರ್ತವೆ. ಅವುಗಳೇ ನಮ್ಮ ಭರವಸೆಯ ಮಾತಿಗೆ ಸಾಕ್ಷಿಯಾಗಿ ನಿಂತಿರ್ತವೆ. ಇವೇ ನಮ್ಮ ಕೆಟ್ಟ ಕರ್ಮಗಳಿಗೆ ಸಾಕ್ಷಿಯಾಗಿ ನಿಂತಿರ್ತವೆ. ಹಾಗಾಗಿ ನಾವ್ ಅನ್ಕೊಳ್ತೀವಿ, ನಾನೊಬ್ರಿಗೆ ಮಾತು ಕೊಟ್ಟಿದ್ದೀನಿ, ಮಾತು ಕೊಟ್ಟಾಗ ಯಾರು ಇರ್ಲಿಲ್ಲ, ನಾನು ಅವನು ಅಷ್ಟೇ ಇದ್ವಿ, ಈಗ ಬಿಡು ಆ ವಿಚಾರನ ಗಾಳಿಗೆ ತೋರ್ಬಿಡೋಣ ಅಂದ್ರೆ ಖಂಡಿತ ಅದು ಸುಳ್ಳು ಸ್ನೇಹಿತರೆ. ಯಾಕಂದ್ರೆ ನಾವು ಈ ಪಂಚಭೂತಗಳ ಸಾಕ್ಷಿಯಾಗಿ, ನಮ್ಮಲ್ಲೇ ಪಂಚಭೂತಗಳಿದಾವೆ, ಪಂಚಭೂತಗಳ ಸಾಕ್ಷಿಯಾಗಿ ನಾವು ಬದುಕ್ತಾ ಇದೀವಿ ಅಂದಾಗ ಅವುಗಳು ನಾವು ಮಾಡುವ ಪ್ರತಿಯೊಂದು ಕೆಲಸಕ್ಕೆ ಸಾಕ್ಷಿಯಾಗಿ ನಿಂತಿರ್ತವೆ. ಆ ಮನುಷ್ಯ ನಮಗೆ ಶಿಕ್ಷೆ ಕೊಡೋದು ಬೇಡ, ಆ ಪಂಚಭೂತಗಳೇ ನಮಗೆ ಶಿಕ್ಷೆ ಆಗುವಂತೆ ಈ ಕಾಲವನ್ನ, ಈ ಸಮಯವನ್ನ ಸೃಷ್ಟಿ ಮಾಡ್ತವೆ ಸ್ನೇಹಿತರೆ. ನಾವು ಗುರುವಿನಲ್ಲಿ ಶರಣಾಗಿ ಒಂದು ಮಾತನ್ನ ಕೊಡ್ತೀವಿ ಅಂದಾಗ ಬಾಬಾನಿಗೆ ಮಾತಿಗೆ ನಾವು ಬದ್ಧರಾಗಿ ನಿಲ್ಬೇಕು. ಹಾಗಾಗಿ ಇಂದು ಸಮಸ್ಯೆಗಳಿದಾವೆ, ದುಃಖಗಳಿದಾವೆ ಅಂತ ಹೇಳಿ ನಾವು ಗುರುವಿನ ಪಾದಕ್ಕೆ ಶರಣಾಗಿದ್ವಿ, ಒಳ್ಳೆಯ ಜೀವನವನ್ನ ಅವರಿಂದ ಪಡ್ಕೊಂಡಿದೀವಿ ಅಂದಮೇಲೆ ನಾವು ಅದಕ್ಕೆ ಬದ್ಧರಾಗಿ ಕೃತಜ್ಞತಾ ಭಾವವನ್ನ ಹೊಂದಿರಬೇಕು. ಇಲ್ಲಿ ಕಷ್ಟಗಳಿರ್ಬೋದು, ಸುಖಗಳಿರ್ಬೋದು, ಯಾವುದು ಶಾಶ್ವತ ಅಲ್ಲ, ಎಲ್ಲವೂ ಅಶಾಶ್ವತನೇ. ಇವತ್ತಿದ್ದ ಬದುಕು ನಾಳೆ ಇರೋಲ್ಲ. ಇವತ್ತು ಕಷ್ಟಗಳಿದಾವೆ, ದುಃಖಗಳಿದಾವೆ, ನಾಳೆ ಅವ್ಯಾವೂ ಇರಲ್ಲ ಅಲ್ವಾ? ಹೇಳ್ಬೇಕು ಅಂದ್ರೆ ನಾವೇ ಇರಲ್ಲ. ಇವತ್ತಿರ್ತೀವಿ, ನಾಳೆ ಇರ್ತೀವೋ ಇಲ್ಲೋ ಅಂತ ಹೇಳಿ ನಮಗೆ ಗೊತ್ತಿಲ್ಲ. ಅಂದಮೇಲೆ ನಾವು ಯಾವ ರೀತಿ ಬದುಕನ್ನ ಬದುಕಬೇಕು ಅಂತ ಹೇಳಿ ನಾವೇ ಅರ್ಥ ಮಾಡ್ಕೊಳ್ಬೇಕು. ಅಂದ್ರೆ ಸೋಲಿಗೆ ಹೆದರಬಾರ್ದು, ಜೀವನದಲ್ಲಿ ಸಮಸ್ಯೆಗಳಿಗೆ ಹೆದರಲೇಬಾರ್ದು. ಆಗ್ಲಿ ಬರ್ಲಿ ಸಮಸ್ಯೆಗಳು, ಹೆದರಲೇಬಾರ್ದು. ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಕ್ಕೇ ಸಿಗತ್ತೆ. ನಮ್ಮ ಸೃಷ್ಟಿಗೆ ಕಾರಣನಾದ ಭಗವಂತ ನಮ್ಮ ಮೇಲೆ ಅವನ ಕೃಪೆ ಮೇಲೆ ಅವನ ದೃಷ್ಟಿಯನ್ನು ಇಟ್ಟೇ ಇರ್ತಾನೆ. ನಾವು ಪ್ರಾಮಾಣಿಕವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿ ಅವನಲ್ಲಿ ಯಾಚಿಸಿದಾಗ ಅವನು ನಮ್ಮ ರಕ್ಷಣೆಗೆ ನಿಲ್ತಾನೆ ಅನ್ನೋ ಭರವಸೆಯನ್ನು ನಾವು ಇಟ್ಕೊಳ್ಬೇಕು. ಅನ್ನುವ ಭರವಸೆಯನ್ನು ಇಟ್ಕೊಂಡು ನಾವು ಪ್ರಾರ್ಥನೆಯನ್ನು ಮಾಡಿದಾಗ ಖಂಡಿತ ನಮ್ಮ ಸಮಸ್ಯೆಗಳಿಗೆ ಪರಿಹಾರವಾಗಿ ಈ ಸೃಷ್ಟಿ ಸ್ಪಂದಿಸುತ್ತೆ ಸ್ನೇಹಿತರೆ. ಕೆಲವೊಮ್ಮೆ ಸಮಸ್ಯೆಗಳು, ದುಃಖಗಳು, ಕಷ್ಟಗಳು ಯಾವ ರೀತಿ ಇರ್ತವೆ ಅಂದ್ರೆ ಪರಿಸ್ಥಿತಿ, ಆ ಸಂದರ್ಭಗಳನ್ನ ಹೇಗೆ ಎದುರಿಸೋದು ಅಂತ ಗೊತ್ತಾಗದೆ ಆತ್ಮಹತ್ಯೆಗೆ ಶರಣಾಗ್ಬಿಡೋಣ ಅನ್ನೋ ಅಷ್ಟು ಇರ್ತವೆ. ಆದ್ರೆ ಅಂತಹ ಸಮಯದಲ್ಲಿ ನಾವು ದೃಢವಾಗಿ ನಿಲ್ಬೇಕು. ಮತ್ತು ನಾವು ಯಾರಿಗೋ ಹಣ ಕೊಡೋದಿದೆ, ಅವ್ರು ಬಂದು ನಾಳೆ ಕೊಂದು ಹಾಕ್ತಾರೆ ಅಂದ್ರೆ ಸರಿ, ಅದೇ ನನ್ನ ಕರ್ಮವಾಗಿರ್ಲಿ, ಹಾಗಂತ ನಾನೇ ಯಾಕೆ ನನ್ನನ್ನು ಹತ್ಯೆ ಮಾಡ್ಕೊಳ್ಳೋದು, ಹಾಗೆ ಆಗ್ಲಿ ಅಂತ ಹೇಳಿ ನಾವು ಅದಕ್ಕೆ ಆತ್ಮವಿಶ್ವಾಸದಿಂದ ನಾವು ದೃಢವಾಗಿ ನಿಂತಾಗ ಅಲ್ಲಿ ನಮಗೆ ಬೇರೊಂದು ದಾರಿ ಕಾಣಿಸೇ ಕಾಣಿಸುತ್ತೆ. ಅಂದ್ರೆ ಗುರುವಿನಲ್ಲಿ ಶರಣಾಗಬೇಕು. ನನ್ಗೆ ಏನಾದ್ರೂ ದಾರಿ ತೋರಿಸು, ನನ್ನನ್ನು ನಾನು ಹತ್ಯೆ ಮಾಡ್ಕೊಳ್ಳಲ್ಲ ಭಗವಂತ, ನೀನೇ ನನಗೆ ಏನಾದ್ರೂ ದಾರಿ ತೋರಿಸು, ತಪ್ಪುಗಳಂತೂ ಆಗ್ಬಿಟ್ಟಿದ್ದಾವೆ ನನ್ನಿಂದ, ಈಗ ಆ ತಪ್ಪುಗಳನ್ನ ಸುಧಾರಿಸ್ಕೊಂಡು ನಾನು ನಡಿಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ, ನನಗೆ ಅವಕಾಶ ಕೊಡು ಅಂತ ಹೇಳಿ ನಾವು ಯಾಚಿಸಿದಾಗ ಖಂಡಿತ ಅದಕ್ಕೆ ತಕ್ಕ ಹಾಗೆ ಅವಕಾಶಗಳು ಸಿಕ್ಕೇ ಸಿಗ್ತವೆ, ಬದಲಾವಣೆಗಳು ಆಗೇ ಆಗ್ತವೆ. ಒಮ್ಮೆ ಪ್ರಯತ್ನ ಪಟ್ಟು ನೋಡ್ರಿ. ಆತ್ಮಹತ್ಯೆನೇ ಎಲ್ಲದಕ್ಕೂ ಪರಿಹಾರ ಅಲ್ವೇ ಅಲ್ಲ. ನಾವೇನು, ನಮ್ಮ ವ್ಯಕ್ತಿತ್ವ ಏನು ಅಂತ ಹೇಳಿ ನಾವು ಅರ್ಥ ಮಾಡ್ಕೊಳ್ಳದೆ ಇಂತಹ ಕಷ್ಟಗಳು, ಸಮಸ್ಯೆಗಳು ಎದುರಾದಾಗ ನಮ್ಮ ನಮ್ಮ ಸಮಸ್ಯೆಗಳಿಗೆ, ನಮ್ಮ ಕಷ್ಟಗಳಿಗೆ, ನಮ್ಮ ದುಃಖಗಳಿಗೆ ಯಾರು ಕಾರಣ ಅಂತೇಳಿ ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಂಡಾಗ ಉತ್ತರ ಅದಕ್ಕೆ ನಾವೇ ಆಗಿರ್ತೀವಿ ಅನ್ನೋದನ್ನ ಮರಿಬಾರ್ದು ಅಲ್ವಾ? ಅನೇಕ ರೀತಿಯ ಕಾರಣಗಳಿಗಿರ್ಬೋದು, ಉದ್ದೇಶಗಳಿಗಿರ್ಬೋದು, ನಾವು ಬಲಿಯಾಗಿ ಏನ್ ಮಾಡ್ತೀವಿ ಅಂದ್ರೆ ನಮ್ಮನ್ನ ನಾವು ಸಮಸ್ಯೆಯ ಸುಳಿಗೆ ಸಿಲುಕಿಸ್ಕೊಂಡಿರ್ತೀವಿ. ಹಾಗಾಗಿ ನಾವೇ ಆ ಸಮಸ್ಯೆಗಳಿಗೆ ಜನ್ಮದಾತರು ಅಂತ ಅಂದಮೇಲೆ ಆ ಸಮಸ್ಯೆಗಳ ಪರಿಹಾರ ನಮ್ಮಿಂದ ಆಗೇ ಆಗುತ್ತೆ ಅನ್ನೋ ಭರವಸೆಯಿಂದ ನಾವು ನಡಿಬೇಕು. ನಾವು ಮಾಡಿದ ತಪ್ಪುಗಳಿಗೆ ಕರ್ಮಗಳ ರೂಪದಲ್ಲಿ ನಮಗೆ ಸಮಸ್ಯೆಗಳು ಎದುರಾಗಿರ್ತವೆ ನಿಜ. ಹಾಗಂತ ಆ ಸಮಸ್ಯೆಗಳ ನಿರಂತರವಾಗಿ ನಮ್ಮ ಜೊತೆ ನಿಲ್ಲೋದಿಲ್ಲ. ಒಳ್ಳೆಯದೇ ಆಗಿರ್ಲಿ, ಕೆಟ್ಟದೇ ಆಗಿರ್ಲಿ, ನಮ್ಮ ಪ್ರಾಮಾಣಿಕ ಪ್ರಯತ್ನದಿಂದಲೇ ನಮಗೆ ಸಿಕ್ಕಿರುತ್ತೆ.
ಹಾಗಾಗಿ ಕೆಟ್ಟದ್ದೇ ನಾವು ಪ್ರಯತ್ನ ಪಟ್ಟರೆ ಸಿಗುತ್ತೆ ಅಂದಮೇಲೆ ನಾವು ಪ್ರಯತ್ನ ಪಟ್ಟರೆ ಒಳ್ಳೆಯದು ಸಿಗದೇ ಇರುತ್ತಾ? ಒಮ್ಮೆ ಯೋಚಿಸ್ಬೇಕಲ್ವಾ ನಾವೆಲ್ಲರೂ? ಹಾಗಾಗಿ ಈ ದಿನ ನಾವು ಕಷ್ಟದಲ್ಲಿರ್ಬೋದು, ನಾಳೆ ನಮ್ಮ ಪಾಲಿಗೆ ಒಳ್ಳೆಯ ದಿನ ಆಗೇ ಆಗಿರುತ್ತೆ ಅನ್ನೋ ಭರವಸೆಯಿಂದ ನಾವು ನಡೀಲಿಕ್ಕೆ ಶುರು ಮಾಡಬೇಕು. ಈ ಒಂದು ನಿರ್ಧಾರವೇ ನಮ್ಮ ಜೀವನಕ್ಕೆ ಮುಂದೆ ಪ್ರೇರಣೆಯಾಗಿ ನಿಲ್ಲುತ್ತೆ ಸ್ನೇಹಿತರೆ. ಕಷ್ಟ, ದುಃಖ, ಸಮಸ್ಯೆಗಳೇ, ನಿಂದನೆಗಳೇ, ಅವಮಾನಗಳೇ ನಮ್ಮ ಜೀವನವನ್ನ, ನಮ್ಮ ಬದುಕನ್ನ ಪೂರ್ಣಗೊಳಿಸುವಲ್ಲಿ ನಮಗೆ ಸಹಾಯ ಮಾಡ್ತವೆ. ನಾವು ಏನು ಅಂತ ಹೇಳಿ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನಮಗೆ ಸಹಾಯ ಮಾಡ್ತವೆ. ಪೂರ್ಣ ವ್ಯಕ್ತಿತ್ವದೊಂದಿಗೆ ವ್ಯಕ್ತಿಯಾಗಿ ಒಳ್ಳೆ ರೀತಿಯಲ್ಲಿ ಬದಲಾಗ್ಲಿಕ್ಕೆ, ಒಳ್ಳೆ ರೀತಿಯಲ್ಲಿ ಜೀವಿಸ್ಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡ್ತವೆ. ಇದು ನಾವು ನಮ್ಮ ಜೊತೆ ಹೋರಾಟ ಮಾಡಬೇಕು. ಮೊದಲು ನಾವು ನಮ್ಮ ಜೊತೆಯೇ ಹೋರಾಟ ಮಾಡ್ತಾ ಇರ್ತೀವಿ. ನಾವು ಮೊದಲು ನಮ್ಮನ್ನ ಗೆಲ್ಲಬೇಕು. ಯಾರೋ ನಮ್ಮ ಬಗ್ಗೆ ಏನೋ ಮಾತಾಡ್ಕೊಳ್ತಾರೆ ಅಂತ ಹೇಳಿ ನಾವು ಚಿಂತಿಸ್ಬೇಕಾಗಿಲ್ಲ. ಇಲ್ಲಿ ನಮಗೋಸ್ಕರ ನಾವು ಬದುಕಬೇಕು. ನಾವು ಮಾಡ್ತಾ ಇರೋ ಕೆಲಸಗಳಲ್ಲಿ ಒಳ್ಳೆಯ ಉದ್ದೇಶ ಇದೆ ಅಂದಾಗ ನಾವು ಯಾರಿಗೂ ಹೆದರೋ ಅಗತ್ಯನೇ ಇಲ್ಲ. ಇಲ್ಲಿ ನಮ್ಮಿಂದ ಕೆಟ್ಟ ಕೆಲಸನೇ ಆಗಲಿ ಒಳ್ಳೆ ಕೆಲಸನೇ ಆಗಲಿ ನಾವು ಜನರ ಕಣ್ಣ ಮುಚ್ಚಿಸ್ಬೋದು, ಆದರೆ ಆ ಭಗವಂತನ ಕಣ್ಣನ್ನು ಮುಚ್ಚಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ ಸ್ನೇಹಿತರೆ? ಹಾಗಾಗಿ ನಮ್ಮ ಅಂತರಂಗದಲ್ಲೇ ವಾಸವಾಗಿರುವ ನಮ್ಮ ಆತ್ಮಸಾಕ್ಷಿಗೆ ಹೆದರಿ ಬೆಲೆ ಕೊಟ್ಟು ನಾವು ಯಾವುದೇ ಆದರೂ ಕೆಲಸ ಮಾಡಬೇಕೇ ಹೊರತು ಮನುಷ್ಯರಿಗಲ್ಲ. ನಮ್ಮ ಗುರಿ ತಲುಪುವ ಕಡೆ ನಾವು ಗಮನವನ್ನು ಹರಿಸಬೇಕೇ ಹೊರತು ಜನರ ಕಡೆ, ಜನರ ಮಾತಿನ ಕಡೆ, ಶತ್ರುಗಳ ಬಗ್ಗೆ ನಾವು ಲಕ್ಷ್ಯವನ್ನ ಹರಿಸಲೇಬಾರ್ದು. ನಮ್ಮನ್ನು ನಾವು ಗುರುವಿನಲ್ಲಿ ಸಮರ್ಪಣೆ ಮಾಡಿಕೊಂಡಾಗ, ನಾವು ಪರಿಪೂರ್ಣವಾಗಿ ಅವರಿಗೆ ಸಮರ್ಪಣೆ ಆದಾಗ ನಮಗೆ ಮುಂದೆ ಏನು ಫಲಗಳು ಸಿಗ್ತಾವಲ್ಲ, ಎಲ್ಲವೂ ಗುರುವಿನ ಪ್ರಸಾದವಾಗಿ ಸಿಗ್ತಾ ಇರ್ತವೆ ಸ್ನೇಹಿತರೆ. ಹಾಗಾಗಿ ನಾಳೆ ಬರುವ ದಿನ ಹೇಗೆ ಇರಬೇಕು ಅಂತೇಳಿ ನಾವು ನಿರ್ಧಾರ ಮಾಡಬೇಕೇ ಹೊರತು ನಾಳೆ ನಮ್ಮ ಬದುಕನ್ನ ನಿರ್ಧಾರ ಮಾಡಬಾರ್ದು. ಅದಕ್ಕಾಗಿ ಇವತ್ತು ಏನಾದರೂ ನಾವು ಕಷ್ಟ ಸಮಸ್ಯೆಗಳಿಗೆ ಹೆದರಿ ಸೋಲನ್ನ ಒಪ್ಪಿಕೊಂಡ್ರೆ ಇಡೀ ಜೀವನವೇ ನಾವು ಸೋತಂತೆ. ಹಾಗಾಗಿ ಸೋಲು ಎಂದರೆ ಹೆದರುವ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಸೋಲೇ ನಮ್ಮ ಮುಂದಿನ ಕಲಿಕೆಗೆ ಸಹಾಯ ಮಾಡುತ್ತೆ ಅಂತ ಹೇಳಿ ನಾವು ಈ ರೀತಿ ಪರಿವರ್ತನೆ ಮಾಡಿಕೊಂಡು ನಡಿಲಿಕ್ಕೆ ಶುರು ಮಾಡಿದಾಗ ಖಂಡಿತ ನಮ್ಮ ಸಮಸ್ಯೆಗಳಿಂದ ಹೊರಗೆ ಬರಬಹುದು. ನಿಮಗೆ ನಾನು ಹೇಳ್ತಾ ಇರೋ ಈ ಮಾತುಗಳು ಅಯ್ಯೋ ಇದೆಲ್ಲ ಮಾತಾಡ್ಲಿಕ್ಕೆ ಚಂದ, ಜೀವನ ಅನುಭವಿಸ್ಲಿಕ್ಕೆ ಕಷ್ಟ ಅಂತ ಹೇಳಿ ನೀವು ಅನ್ಕೊಳ್ಳೋದಾದ್ರೆ, ಉದಾಹರಣೆಯಾಗಿ ಮೊನ್ನೆ ಮೊನ್ನೆ ನಡೆದಿರೋ ಒಂದು ಘಟನೆಯನ್ನು ಕೂಡ ಹೇಳ್ತೀನಿ ಸ್ನೇಹಿತರೆ. ತಮಿಳ್ನಾಡಿಂದ ನನಗೆ ಒಬ್ರು ಫೋನ್ ಮಾಡಿದ್ರು. ಜೀವನದಲ್ಲಿ ಬಹಳ ಅಂದ್ರೆ ಬಹಳ ಒಂದು ದೊಡ್ಡ ಸಮಸ್ಯೆ ವೈಯಕ್ತಿಕವಾಗಿ ಆವರಿಸಿತ್ತು. ಅವರು ಬಾಬಾರವರ ಬಹಳ ಅಂದ್ರೆ ಬಹಳ ದೊಡ್ಡ ಭಕ್ತರು ಅಂತಾನೆ ಹೇಳ್ಬೋದು. ಬಾಬಾರವರ ಸೇವೆಯನ್ನ ನಿರಂತರವಾಗಿ ಮಾಡ್ತಾರೆ, ಟೈಲರಿಂಗ್ ಕೆಲಸ ಮಾಡ್ತಾರೆ. ಆದ್ರೂ ಬೆಳಗ್ಗೆ ನಿತ್ಯ ಹೋಗಿ ಬಾಬಾರವರ ದೇವಸ್ಥಾನವನ್ನ ಸ್ವಚ್ಛಗೊಳಿಸೋದಾಗ್ಲಿ, ಅಲ್ಲಿ ತಮ್ಮಿಂದ ಎಷ್ಟು ಸೇವೆ ಮಾಡ್ಲಿಕ್ಕಾಗುತ್ತೋ ಅಷ್ಟು ಸೇವೆಯನ್ನ ಮಾಡ್ತಾರೆ. ಮತ್ತೆ ಸಂಜೆ ಹೋಗ್ತಾರೆ, ಬಾಬಾರವರ ಸೇವೆಯನ್ನ ಮಾಡ್ಬರ್ತಾರೆ. ಈ ರೀತಿ ಬಾಬಾರವರಲ್ಲೇ ತಮ್ಮ ದೃಢವಾದ ನಂಬಿಕೆ ಇಟ್ಟು ಅವರೇ ತಮ್ಮ ಬದುಕು ಅನ್ನೋ ರೀತಿಯಲ್ಲಿ ಬದುಕ್ತಾ ಇದ್ದಾರೆ ಸ್ನೇಹಿತರೆ. ಇಂತಹವರ ಜೀವನದಲ್ಲೂ ಕೂಡ ಒಂದು ಸಮಸ್ಯೆ ಬಂದೇ ಬಿಡ್ತು. ಒಳ್ಳೆಯವರನ್ನೇ ಬಾಬಾ ಬಹಳ ಪರೀಕ್ಷೆಗೆ ಈಡು ಮಾಡೋದು. ಯಾಕಂದ್ರೆ ಪರಿಪೂರ್ಣವಾದ ಒಂದು ಶುದ್ಧವಾದ ಚಿನ್ನವನ್ನ ಮಾಡಬೇಕು ಅಂದ್ರೆ ಅದು ಬಹಳ ಪೆಟ್ಟುಗಳನ್ನ ತಿನ್ಲೇಬೇಕಾಗತ್ತೆ ಅಲ್ವಾ? ಅದು ಬೆಂಕಿಗೆ ಸ್ಪರ್ಶಗೊಳ್ಬೇಕಾಗತ್ತೆ. ಆಗ ಅದೊಂದು ಸುಂದರವಾದ ಆಭರಣವಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ ಅಂತಾರಲ್ಲ ಹಾಗೆ. ಹಾಗಾಗಿ ನಮಗೆಲ್ಲ ಕಷ್ಟಗಳ ಆವರಿಸ್ತಾ ಇದ್ದಾವೆ ಅಂದ್ರೆ ಈ ಸಮಯದಲ್ಲಿ ಬಾಬಾ ನಮ್ಮನ್ನ ತಿದ್ದಿ ತೀಡುವ ಕೆಲಸ ಮಾಡ್ತಾ ಇದ್ದಾರೆ ಅಂತಾನೆ ನಾವು ಅರ್ಥಕೊಂಡು ಆಗ ನಾವು ಒಂದು ಒಳ್ಳೆ ರೀತಿಯಲ್ಲಿ ಶಿಲೆಯಾಗಿ ಹೊರಹೊಮ್ತೀವಿ ಸ್ನೇಹಿತರೆ. ಇದೇ ರೀತಿ ಅವ್ರು ನನಗೆ ಫೋನ್ ಮಾಡಿದಾಗ ನಾವು ಈ ರೀತಿ ಸಮಸ್ಯೆಯಲ್ಲಿದ್ದೀವಿ, ನನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತೇಳಿ ಪರಿಹಾರ ಕೇಳಿದ್ರು. ನಾನು ನನ್ನ ಕೈಲಾದಷ್ಟು ಮಟ್ಟಿಗೆ ಅವರಿಗೆ ಪ್ರೇರಣೆಯನ್ನು ಕೊಟ್ಟಿದ್ದೆ.
ಆದರೂ ಕೂಡ ಅವರು ಒಂದು ದಿನ ಡಿಸೈಡ್ ಮಾಡೇ ಬಿಟ್ರು ಸತ್ತು ಹೋಗೋದು ಅಂತ ಹೇಳಿ. ಆಗ ಅವ್ರು ಏನು ಮಾಡಿದ್ರು ಅಂದರೆ, ಅವ್ರ ಅಮ್ಮ ಊರಿಗೆ ಹೋಗಿದ್ರು, ಮಕ್ಕಳನ್ನು ಸಹ ಬೆಳಗ್ಗೆ ರೆಡಿ ಮಾಡಿ ಊರಿಗೆ ಕಳಿಸಿದ್ರು. ಅವರು ನನ್ನ ಜೊತೆ ಮಾತಾಡಬೇಕಾದ್ರೆ ನನಗೆ ಅನಿಸ್ತು, ಹಿಂದಿನ ದಿನ ಅವರು ಸ್ವಲ್ಪ ಚೆನ್ನಾಗಿ ಮಾತಾಡಿದ್ರು, ಮಾರನೇ ದಿನ ಆಗಲೇ ಅವ್ರ ಧ್ವನಿ ಕುಸ್ತು ಹೋಗಿತ್ತು. ಅಂದರೆ ಅವ್ರು ಸತ್ತು ಹೋಗ್ಬಿಟ್ಟಿದ್ರು ಅಂತ ಆವಾಗಲೇ ಹೇಳ್ಬೋದು ಸ್ನೇಹಿತರೆ. ಅಂದರೆ ಅಷ್ಟರ ಮಟ್ಟಿಗೆ ನಿರಾಸೆಯಿಂದ ಮಾತಾಡಿದ್ರು. ಆ ವಿಚಾರ ತುಂಬ ಬೇಜಾರಾಯಿತು. ನಾನು ಬಹಳ ಸಮಾಧಾನ ಮಾಡಿದ್ದೆ. ಆದರೂ ಅವರು ಡಿಸೈಡ್ ಮಾಡೇ ಬಿಟ್ರು ಸಾಯೋದು ಅಂತೇಳಿ. ಮಗ ಮಗಳನ್ನು ಸಹ ಅಮ್ಮ ಇದ್ದ ಊರಿಗೆ ಕಳಿಸ್ಕೊಟ್ರು. ಹೀಗೆ ಬಾಬಾರವರ ದೇವಸ್ಥಾನಕ್ಕೂ ಹೋದ್ರು, ಪೂಜೆಯನ್ನ ಮಾಡಿದ್ರು, ಬಂದ್ರು. ಮನೆಯಲ್ಲೂ ಸಹ ಪೂಜೆ ಮಾಡಿಲ್ಲ ಅವತ್ತು. ಬಾಬಾರವರ ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾರೆ, ಮನೆ ಬಂದಿದ್ದಾರೆ. ಯಾಕಂದ್ರೆ ಮನೆಯಲ್ಲಿ ಮಾಡೋಕ್ಕೆ ಅವ್ರಿಗೆ ಅಷ್ಟು ಅವರು ಬಹಳ ಅಂದ್ರೆ ಬಹಳ ಬಳಲು ಹೋಗಿದ್ರು, ನೊಂದು ಹೋಗಿದ್ರು ಅಂತಾನೆ ಹೇಳ್ಬೋದು. ಇಂತಹ ಸಮಯದಲ್ಲಿ ನಾನು ಅವ್ರ ಹತ್ರ ಮಧ್ಯಾಹ್ನ ಮಾತಾಡಿದ್ದೆ, ಅರ್ಧ ಮುಕ್ಕಾಲು ಗಂಟೆ ಮಾತಾಡಿದ್ದೆ. ಆದರೂ ನನ್ನ ಮನಸ್ಸಲ್ಲಿ ಏನೋ ಅವ್ರ ಬಗ್ಗೆನೇ ಮನಸ್ಸು ಸೆಳೀತಾ ಇತ್ತು. ನಾನು ಕೂಡ ಬಾಬಾನಲ್ಲಿ ಪ್ರಾರ್ಥನೆ ಮಾಡ್ತಾನೆ ಇದ್ದೆ. ಅವರು ಸತ್ತೋಗೋವಂಥ ಸ್ಥಿತಿಯಲ್ಲೇ ಇದ್ದಂಗಿತ್ತು ಬಾಬಾ, ಯಾಕೋ ಅವ್ರ ಧ್ವನಿ ಸತ್ತೋದಂಗಾಗಿತ್ತು, ಅವ್ರು ಏನಾದರೂ ಅನಾಹುತ ಮಾಡ್ಕೊಳ್ಬಹುದೇನೋ ಮಾಡ್ಕೊಳ್ಬಹುದೇನೋ ಅಂತೇಳಿ ನನ್ನ ಮನಸ್ಥಿತಿ ಅನಿಸ್ತಾ ಇದೆ. ಬಾಬಾ ನೀವು ಹೇಗಾದರೂ ಮಾಡಿ ಅವರನ್ನು ಕಾಪಾಡಬೇಕು ಕಾಪಾಡಬೇಕು ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ ಇದ್ದೆ. ಸಂಜೆ ದೀಪ ಹಚ್ಚಬೇಕಾದ್ರೆ ಬಾಬಾರವರು ಒಂದು ಪ್ರಸಾದವನ್ನು ಕೊಟ್ಟರು. ನಂಗೆ ಬಹಳ ಖುಷಿ ಆಯಿತು. ನಾನು ಯಾಕಂದರೆ ಅವ್ರ ಬಗ್ಗೆನೇ ಪ್ರಸಾದವನ್ನು ಕೇಳಿದ್ದೆ. ಅವ್ರೇನು ನನಗೆ ಪ್ರಸಾದ ಕೇಳಲಿಕ್ಕೆ ಹೇಳಿರಲಿಲ್ಲ. ಆದರೆ ಅವ್ರು ಮಾತಾಡಿರೋ ರೀತಿ ನನ್ನ ಹೃದಯವನ್ನು ಮುಟ್ಟಿತ್ತು. ಅಂದರೆ ಒಂಥರ ಇತ್ತು, ಅಂದರೆ ಅವರು ಸತ್ತೋಗ್ಬಿಡ್ತಾರೆ, ಸಾಯೋ ತೀರ್ಮಾನ ತಗೊಂಡ್ಬಿಟ್ಟಿದ್ದಾರೆ ಅಂತೇಳಿ ನನ್ನ ಮನ್ಸು ಹೇಳ್ತಾನೇ ಇರ್ತಿತ್ತು, ನನ್ನ ಮನ್ಸು ಹೇಳ್ತಾನೆ ಇತ್ತು. ಹಾಗಾಗಿ ನಾನು ಅವ್ರ ಬಗ್ಗೆ ಸಂಜೆ ದೀಪ ಹಚ್ಚಿದಾಗ ಬಾಬಾರವ್ರ ಹತ್ರ ಒಂದು ಪ್ರಸಾದವನ್ನು ಕೇಳಿದ್ದೆ. ಬಲಗಡೆ ಪ್ರಸಾದ ಕೊಟ್ಟಿದ್ರು, ಎಲ್ಲ ಸರಿಯಾಗತ್ತೆ ಅಂತ ಹೇಳಿ. ಹೀಗೆ ನಾನು ಮನೆಯಲ್ಲಿ ಅಡುಗೆ ಮಾಡ್ತಾ ಇದ್ದೆ. ಆವಾಗಲೂ ನೆನಪು, ಮಕ್ಕಳಿಗೆ ಊಟ ಬಡಿಸ್ಬೇಕಾದ್ರೆ ಎಲ್ಲ ರೀತಿ ಕೆಲಸ ಮಾಡಬೇಕಾದ್ರೂ ನೆನಪು ಬರ್ತಾನೆ ಇತ್ತು. ಒಂದು 10 ಗಂಟೆಗೆ ಫೋನ್ ಮಾಡೋಣ 10:30ಗೆ ಅಂತೇಳಿ ಅಂದ್ಕೊಂಡೆ, ಸುಮ್ಮನಾದೆ. ಆಗಲೇ ಅವ್ರು ಏನು ಮಾಡಿದ್ದಾರೆ ಅಂದರೆ, ಒಂಥರ ಸತ್ತೋಗೋಣ ಅಂತ ತೀರ್ಮಾನ ತಗೊಂಡು ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಸಚ್ಚರಿತ್ರೆಯನ್ನು ಎದೆ ಮೇಲೆ ಇಟ್ಕೊಂಡು ಹಾಗೆಯೇ ಮಲಗಿದ್ದಾರೆ. ತೀರ್ಮಾನ ಮಾಡ್ತಾ ಇದ್ದಾರೆ, ಸಾಯೋದು ಬದುಕೋದು, ಸಾಯೋದು ಬದುಕೋದು ಅಂತ ಹೇಳಿ. ಒಂದು 10:45 ಆಗಿತ್ತು. ನಾನು ಅವರಿಗೆ ಮೆಸೇಜ್ ಹಾಕ್ತೆ. 10:45 11 ಗಂಟೆನೇ ಆಗಿತ್ತು ಅನ್ಸುತ್ತೆ. ನಾನು ಅವರಿಗೆ ಮೆಸೇಜ್ ಹಾಕ್ತೆ, ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ, ನೀವು ಬಾಬಾರವರನ್ನ ಅಷ್ಟು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ನಂಬಿದಿರಿ ಅಂದರೆ ಖಂಡಿತ ನಿಮ್ಮ ಸಮಸ್ಯೆಗೆ ಪರಿಹಾರ ಬಾಬಾರವರು ಕೊಟ್ಟೇ ಕೊಡ್ತೀವಿ ಅಂತ ಹೇಳಿ ಹೂವಿನ ಪ್ರಸಾದವನ್ನು ಕೊಟ್ಟಿದ್ದಾರೆ. ಯಾವುದೇ ರೀತಿ ಚಿಂತೆ ಮಾಡಬೇಡ್ರಿ, ಯಾವುದೇ ರೀತಿ ಅನಾಹುತಕ್ಕೆ ನಿಮ್ಮ ಜೀವನವನ್ನು ಈಡು ಮಾಡ್ಕೊಳ್ಬೇಡ್ರಿ, ಆತ್ಮಹತ್ಯೆ ಯೋಚನೆ ಅಂತೂ ಮಾಡಲೇಬೇಡ್ರಿ, ಎಲ್ಲ ಒಳ್ಳೇದಾಗತ್ತೆ. ಸ್ವಲ್ಪ ದೃಢವಾಗಿ ಸಮಯಕ್ಕೆ ಸ್ವಲ್ಪ ಸಮಯವನ್ನು ಕೊಡ್ರಿ, ಒಳ್ಳೇದಾಗತ್ತೆ ಅಂತೇಳಿ ನಾನೊಂದು ವಾಟ್ಸಪ್ ಮೆಸೇಜ್ ಹಾಕಿದ್ದೆ ಅವರಿಗೆ. ಆಗ ಅವರು ಮಲಗಿದ್ರಲ್ಲ, ಫೋನ್ ಪಕ್ಕದಲ್ಲೇ ಇತ್ತಲ್ಲ, ಮೆಸೇಜ್ ಬಂದಿದ್ದು ಗೊತ್ತಾಯ್ತಂತೆ. ಇಷ್ಟೊತ್ತಿಗೆ ನನಗೆ ಯಾರು ಮೆಸೇಜ್ ಮಾಡ್ತಾರೆ ಬಿಡು, ನಾನೇ ಸಾಯೋ ಯೋಚನೆಯಲ್ಲಿದ್ದೀನಿ ಅಂತೇಳಿ ಅವ್ರು ಅನ್ಕೊಂಡಿದ್ದಾರೆ. ಅಲ್ಲಿ ಆಗ ಮೆಸೇಜಲ್ಲಿ ನಾನು ಮಾಡಿದ್ದು ಅಂತ ಗೊತ್ತಾದ ತಕ್ಷಣ ಅವರಿಗೆ ಖುಷಿಯಾಗಿ ಎದ್ದು ಕೂತ್ಕೊಂಡು ಆ ಮೆಸೇಜನ್ನು ನೋಡಿದಾಗ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿಯಾಗಿ ಆರಾಮಾಗಿ ಬಾಬಾರವರೇ ಭರವಸೆ ಕೊಟ್ಟಿದ್ದಾರೆ ಅಂದಮೇಲೆ ನಾನು ಬದುಕು ಗೆದ್ದಂತೆ ಅಂತ ಹೇಳಿ ಅಂದ್ಕೊಂಡು ಭರವಸೆಯಿಂದ ಬಾಬಾರವರಿಗೆ ಒಂದು ಕೈ ಮುಗಿದು ನಮಸ್ಕಾರ ಮಾಡಿಕೊಂಡು ಸಚ್ಚರಿತ್ರೆಯ ಒಂದು ಅಧ್ಯಾಯವನ್ನು ಪಾರಾಯಣ ಮಾಡಿ ಮತ್ತೆ ಎದೆ ಮೇಲೆ ಇಟ್ಕೊಂಡು ಹಾಗೆ ಮಲ್ಕೊಂಡಿದ್ದಾರೆ ಸ್ನೇಹಿತರೆ. ಅದಾದಮೇಲೆ ಅವರಿಗೆ ಆ ಸಮಸ್ಯೆಗೆ ಪೂರ್ತಿಗೆ ಅವರಿಗೆ ಪರಿಹಾರ ಸಿಕ್ಕಿದೆ.
ಅವರಿಗೊಂದು ಅಚಲವಾದ ವಿಶ್ವಾಸ ಏನಪ್ಪಾ ಅಂದರೆ, ನನ್ನ ಬಾಬಾ ಹೇಳಿದ್ದಾರೆ ಅಂದರೆ, ಮಾತು ಕೊಟ್ಟಿದ್ದಾರೆ ಅಂದರೆ ಅವರು ಅದರಿಂದ ಹಿಂದೆ ಯಾವತ್ತಿಗೂ ಸರಿಯಲ್ಲ, ತನ್ನ ಭರವಸೆಗಳಿಂದ ಅವ್ರು ಎಂದಿಗೂ ಹಿಂದೆ ಸರಿಯಲ್ಲ. ಹಾಗಾಗಿ ನಾನು ಪೂರ್ಣ ಪ್ರಮಾಣದಲ್ಲಿ ನಂಬ್ತೀನಿ, ನನ್ನ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇದೆ, ಎಲ್ಲ ಒಳ್ಳೇದಾಗ್ತಾ ಇದೆ ಅಂತೇಳಿ ಅವರು ನನಗೆ ಮತ್ತೆ ಮೆಸೇಜ್ ಮಾಡಿದರು ಸ್ನೇಹಿತರೆ. ಇದೇ ಅಲ್ವಾ ಬಾಬಾರವರ ಕರುಣೆ, ದಯೆ, ಪ್ರೇಮ ಅಂದರೆ? ನಾವು ಅಂದ್ಕೊಳ್ಬೋದು, ಕಣ್ಣಿಗೆ ಕಾಣದ ಆ ಅಗೋಚರ ಶಕ್ತಿ ನಮ್ಮ ಜೊತೆಗಿದೆಯಾ ಅಂತ ಹೇಳಿ. ಇದೇ ಸ್ನೇಹಿತರೆ. ನಾವು ನಂಬಿರೋ ಅಗೋಚರ ಶಕ್ತಿಯ ಜೊತೆಗೆ ಯಾವ ರೀತಿ ವರ್ತಿಸ್ತೀವಿ ಅನ್ನೋದನ್ನ ಮೊದಲು ಕಲಿಬೇಕು. ಯಾವ ರೀತಿ ವರ್ತಿಸ್ಬೇಕು ಅಂತ ಹೇಳಿ ನಾವು ಕಲಿತಾಗ ಆ ಅಗೋಚರ ಶಕ್ತಿ ನಮಗೆ ಸ್ಪಂದಿಸೋದು ನಮಗೆ ತಿಳಿತಾ ಹೋಗುತ್ತೆ. ಹಾಗಾಗಿ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ ಅಂತ ಅನ್ಕೊಳ್ಬೇಡ್ರಿ. ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಇದ್ದೇ ಇರುತ್ತೆ. ಸಮಸ್ಯೆಗಳ ಸೃಷ್ಟಿಗೆ ಕಾರಣ ಯಾರೂ ಅಲ್ಲ, ನಾವೇ ಆಗಿರ್ತೀವಿ ಅಂದಮೇಲೆ ಅದಕ್ಕೆ ಉತ್ತರನೂ ಕೂಡ ನಾವೇ ಆಗಿರ್ತೀವಿ. ಸಮಯಕ್ಕೆ ಸ್ವಲ್ಪ ಸಮಯ ಕೊಟ್ಟು ತಾಳ್ಮೆಯಿಂದ ಇದ್ದಾಗ ಅದಕ್ಕೆ ಪರಿಹಾರದ ರೂಪದಲ್ಲಿ ಅದಕ್ಕೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಪರಿಹಾರದ ರೂಪದಲ್ಲಿ ನಮಗೆ ಉತ್ತರ ಸಿಗ್ತಾ ಹೋಗುತ್ತೆ. ಮನುಷ್ಯರನ್ನ ನಂಬಾರ್ದು. ಮನುಷ್ಯರನ್ನ ನಂಬಿದ್ರೆ ಏನಾಗುತ್ತೆ ಅಂದರೆ, ಇವತ್ತು ನಾವು ನಂಬಿ ಯಾರ ಹತ್ರನಾದ್ರೂ ಏನಾದರೂ ಒಂದು ಪರ್ಸ್ನಲ್ ವಿಚಾರ ಶೇರ್ ಮಾಡಿದ್ವಿ ಅಂದರೆ, ಅದೇ ಕೆಲವರು ತುಂಬ ಒಳ್ಳೆ ಸ್ನೇಹಿತರು ಇರ್ತಾರೆ, ಒಬ್ರಿಗೊಬ್ರು ಅದನ್ನು ಶೇರ್ ಮಾಡಲ್ಲ. ನನ್ನ ನಂಬಿ ಹೇಳಿದಾಳೆ ಅಂದರೆ ಅದನ್ನು ಅಷ್ಟೇ ಗುಪ್ತವಾಗಿ ಇಟ್ಕೊಂಡಿರ್ತಾರೆ. ಆದರೆ ಎಲ್ಲರೂ ಅದೇ ರೀತಿ ಇರಲ್ಲ. ಹಾಗಾಗಿ ನಾವು ಏನೇ ಹೇಳ್ಕೊಳ್ಳೋದಾದರೂ ಆ ಗುರುವಿನಲ್ಲಿ ಸಮರ್ಪಣೆಯನ್ನು ಹೊಂದಿ ನಾವು ಹೇಳ್ಕೊಳ್ಬೇಕು. ಆಗ ಅವರು ಆ ಮಾತುಗಳನ್ನು ಆಲಿಸ್ತಾರೆ, ನಮಗೆ ಸ್ಪಂದಿಸ್ತಾರೆ ಸ್ನೇಹಿತರೆ. ಯಾರನ್ನು ನಂಬೇಡ್ರಿ, ನಿಮ್ಮನ್ನು ನೀವು ಮೊದಲು ನಂಬೋದನ್ನು ಕಲೀರಿ. ಯಾಕಂದ್ರೆ ನಿಮ್ಮ ಆತ್ಮದಲ್ಲಿ ಆ ಗುರು ಅರಿವಿನ ರೂಪದಲ್ಲಿದ್ದಾರೆ ಎಂಬುದನ್ನು ಎಂದಿಗೂ ಮರಿಬೇಡ್ರಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಯಿತು ಅಂದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.